ಸೆಟಪ್ ಬಾಕ್ಸ್ ಇಂದ ಒಂದು H D M I cable ನೀವು ಕನೆಕ್ಟ್ ಮಾಡಿಕೊಂಡು, ಸುಮಾರು ಜನ ಕೇಳ್ತಿದ್ರಿ ಟಿವಿ ಯಾವ ಥರ ಕನೆಕ್ಷನ್ ಮಾಡಬೇಕು ಅಂತ. ನಾನೀಗ ಉದಯ ಟಿವಿನೂ ಕೂಡ ನಾನು ಪ್ಲೇ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಉದಯ ಟಿವಿ ಕೂಡ ಸೀರಿಯಲ್ ಕೂಡ ಪ್ಲೇ ಆಗಿರುವಂಥದ್ದು. ಹಾಗೆ ನೀವು ಯಾವ ಕಡೆ ಬೇಕೋ ಆ ಕಡೆ ಇದನ್ನ ನೀವು ರೊಟೇಟ್ ಕೂಡ ಮಾಡ್ಕೋಬಹುದು. ಒಂಥರ ಯೂನಿಕ್ ಆದ ವಿಷಯ. Two one six zero pixels ಅಲ್ಲಿ ನಿಮಗೆ ಪ್ಲೇ ಆಗ್ತಿರುವಂಥದ್ದು. ಸೊ ಬೇರೆ ಯಾವುದೇ ಪ್ರೊಜೆಕ್ಟರ್ ಗಮನಿಸಿದ್ರೆ ನಿಮಗೆ ಒನ್ ಜೀರೋ ಏಟ್ ಜೀರೋ ಅಂದ್ರೆ one zero eight zero pixels ಅಲ್ಲಿ ಪ್ಲೇ ಆದ್ರೆ ಇದು ನಿಮಗೆ ಟೂ ಒನ್ ಸಿಕ್ಸ್ ಜೀರೋ ಅಲ್ಲಿ ಪ್ಲೇ ಆಗುತ್ತೆ. ನಾನಿವತ್ತು ನಿಮಗೆ ಬಜೆಟ್ ಅಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಅಂದ್ರೆ ಹೈ ಸ್ಪೆಸಿಫಿಕೇಶನ್ ಇರುವಂತಹ ಒಂದು ಫೋರ್ ಕೆ ಪ್ರೊಜೆಕ್ಟರ್ ತಂದಿರುವಂಥದ್ದು. ಸುಮಾರು ಜನ ಕೂಡ ಕೇಳ್ತಾ ಇದ್ರು, ಸರ್ ನಮಗೆ under eleven thousand twelve thousand ರುಪೀಸ್ಗೆ one of the best projector ಯಾವುದು ಅಂತ ಕೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ನಾನಿವತ್ತು A U N X six ಅನ್ನೋ ಒಂದು ಮಾಡೆಲ್ಸ್ ಅಂತ ತಂದಿದ್ದೀನಿ. ಸೊ ಇದರ ಅಮೆಝಾನ್ ಅಲ್ಲಿ ಸರ್ಚ್ ಮಾಡ್ಕೊಂಡ್ರೆ ಹದಿಮೂರು ಸಾವಿರ ರೂಪಾಯಿ ಪ್ರೈಸ್ ಇರುವಂತದ್ದು. ಅದೇ ನೀವೇನಾದರೂ Laksha Enterprises ಅಲ್ಲಿ ನೀವು ಇದನ್ನ ತಗೊಂಡ್ರೆ ಕೇವಲ ಹನ್ನೊಂದು ಸಾವಿರ ರೂಪಾಯಿಗೆ ಈ ಒಂದು ಪ್ರೊಜೆಕ್ಟರ್ ಸಿಗ್ತಾ ಇದೆ. ಅದ್ರ ಜೊತೆಗೆ ಈ ಒಂದು ಪ್ರೊಜೆಕ್ಟರ್ಗೆ ನಾನು ಬಂಪರ್ ಆಫರ್ಗಳನ್ನ ತಂದಿರುವಂತದ್ದು. ಏನಪ್ಪ ಬಂಪರ್ ಆಫರ್ ಅಂತಂದ್ರೆ, ಇದನ್ನ ಈ ಒಂದು ಪ್ರೊಜೆಕ್ಟರ್ ನೀವು ಪರ್ಚೇಸ್ ಮಾಡಿದ್ರೆ ಸೊ ಫೈವ್ ಹಂಡ್ರೆಡ್ ರುಪೀಸ್ ಏನಾದರೂ ನೀವು ಎಕ್ಸ್ಟ್ರಾ ಪೇ ಮಾಡಿದ್ರೆ ಫೋರ್ ಪಾಯಿಂಟ್ ಒನ್ ಚಾನಲ್ನ ಹೋಮ್ ಥಿಯೇಟರ್ ಕೂಡ ನಿಮಗೆ ಇದ್ರ ಜೊತೆ ಕೊಡ್ತಾ ಇರುವಂಥದ್ದು. ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಹೋಮ್ ಥಿಯೇಟರ್ ಸಿಗ್ತಾ ಇದೆ. ಬಟ್ ಎರಡನ್ನೂ ಕೂಡ ಪರ್ಚೇಸ್ ಮಾಡಿದ್ರೆ ಹನ್ನೊಂದುವರೆ ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಅದೇ ನೀವು ಜಸ್ಟ್ ಅಮೆಝಾನ್ ಅಲ್ಲಿ ಸರ್ಚ್ ಮಾಡ್ಕೊಂಡ್ರೆ ಹದಿಮೂರು ಸಾವಿರ ರೂಪಾಯಿಗೆ ಓನ್ಲಿ ಪ್ರೊಜೆಕ್ಟರ್ ಮಾತ್ರ ಸಿಗುತ್ತೆ. ಅದೇ ನಮ್ಮ Laksha Enterprises ಅಲ್ಲಿ ನಿಮಗೆ ಹನ್ನೊಂದುವರೆ ಸಾವಿರ ರೂಪಾಯಿಗೆ ಫೋರ್ ಪಾಯಿಂಟ್ ಒನ್ ಚಾನಲ್ನ ಅಂತಂದ್ರೆ ನಾಲ್ಕು ಸ್ಪೀಕರ್ ಇರುವಂಥ ಹೋಮ್ ಥಿಯೇಟರ್ ನಿಮಗೆ ಎರಡು ಕಾಂಬೋ ಆಫರ್ ಅಲ್ಲಿ ಕೂಡ ಸಿಗ್ತಾ ಇರುವಂಥದ್ದು. ಆಫರ್ನ ಕೊಡ್ತಿರೋದು ಓನ್ಲಿ ಪ್ರೊಜೆಕ್ಟರ್ನ ಬೈ ಮಾಡಿದವ್ರಿಗೆ ಮಾತ್ರ ಈ ಒಂದು ಆಫರ್ ಇನ್ಕ್ಲೂಡ್ ಇರುತ್ತೆ. ಇಲ್ಲ ಸರ್ ನನಗೆ ಪ್ರೊಜೆಕ್ಟ್ರೇ ಬೇಡ, ಓನ್ಲಿ ನನಗೆ ಫೈವ್ ಹಂಡ್ರೆಡ್ ರುಪೀಸ್ಗೆ ಹೋಮ್ ಥಿಯೇಟರ್ ಕೊಡಿ ಅಂದರೆ ಆ ಥರ ಇರಲ್ಲ. ದಯವಿಟ್ಟು ಆ ಥರ ಯಾರು ಫೋನ್ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೇನಾದರೂ ಈ ಒಂದು ಹೋಮ್ ಥಿಯೇಟರ್ ಏನಾದರೂ ಬೇಕಿದ್ರೆ ಬೇರೆ ಕಡೆ ನೀವು ತೊಗೊಂಡ್ರೆ ಎರಡೂವರೆ ಸಾವಿರ ರೂಪಾಯಿ ಆಗ್ತದೆ. ಅದೇ ನಮ್ಮ Laksha Enterprises ಅಲ್ಲಿ ನೀವು ಇದನ್ನೇನಾದರೂ ಓನ್ಲಿ ಹೋಮ್ ಥಿಯೇಟ್ರೇ ಮಾತ್ರ ಬೇಕು ಅಂದ್ರೂ ಕೂಡ ಸಾವಿರದ ಎಂಟುನೂರು ರೂಪಾಯಿ ಪ್ರೈಸ್ ಇರುತ್ತೆ. ನೀವು ಐನೂರು ರೂಪಾಯಿಗೆಲ್ಲ ಕೇಳಕ್ಕೆ ಹೋಗ್ಬೇಡಿ. ಅದು ಯಾರಿಗೆ ಆಫರ್ ಇನ್ಕ್ಲೂಡ್ ಆಗ್ತದೆ ಅಂದರೆ ಯಾರಾದರೂ ಈ ಒಂದು ಪ್ರೊಜೆಕ್ಟರ್ನ ಬೈ ಮಾಡಿದ್ರೆ ಮಾತ್ರನೇ ಐನೂರು ರೂಪಾಯಿಗೆ ಈ ಒಂದು ಎಕ್ಸ್ಟ್ರಾ ಐನೂರು ರೂಪಾಯಿ ಪೇ ಮಾಡಿದ್ರೆ ಮಾತ್ರ ನಿಮಗೆ ಈ ಒಂದು ಹೋಮ್ ಥಿಯೇಟರ್ ನಿಮಗೆ ಸಿಗುವಂಥದ್ದು. ನಮ್ಮ ಮೇನ್ ಪ್ರೊಜೆಕ್ಟರ್ ಬಾಕ್ಸ್ ನೋಡೋಕ್ಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ತುಂಬಾ ಅಂದ್ರೆ ತುಂಬಾ ಕಾಂಪ್ಯಾಕ್ಟ್ ಸೈಜಲ್ಲಿ ಕೂಡ ಇರುವಂಥದ್ದು. ಸೊ ಹಾಗೆ ಇಲ್ಲಿ ಗಮನಿಸಿದ್ರೆ ನಿಮಗೆ one zero eight zero F H D projector ಆಗಿರುವಂಥದ್ದು, ಆಟೋ ಫೋಕಸ್, ಆಟೋ ಕೀಸ್ಟೋನ್ ಕೂಡ ಇದರಲ್ಲಿ ಇರುವಂಥದ್ದು, ಹಾಗೆ ಬ್ಲೂಟೂತ್ ಆಪ್ಷನ್ಸ್ ಕೂಡ ಇರುವಂಥದ್ದು, ಕೀಸ್ಟೋನ್ ಆಪ್ಷನ್ ಕೂಡ ಇರುವಂಥದ್ದು, ಆಂಡ್ರಾಯ್ಡ್ ಓ ಎಸ್ ಕೂಡ ಸಪೋರ್ಟ್ ಮಾಡುವಂಥದ್ದು, ಎಕ್ಸ್ಟ್ರಾ ಇದರಲ್ಲಿ ಸ್ಪೀಕರ್ ಕೂಡ ಇರುವಂಥದ್ದು, ಹಾಗೆ ಟೂ ಪಾಯಿಂಟ್ ಫೋರ್ ಜಿ ಕೂಡ ಸಪೋರ್ಟ್ ಮಾಡುತ್ತೆ, ಹಾಗೆ ಫೈವ್ ಜಿ ಕೂಡ ಸಪೋರ್ಟ್ ಮಾಡುತ್ತೆ, ವಾಯ್ಸ್ ರಿಮೋಟು. ಸೊ ಇದು ಬೇಸಿಕಲಿ ಪ್ರಾಪರ್ ಆಗಿ ಯಾವುದೇ ಪ್ರಾಜೆಕ್ಟರಲ್ಲೂ ಕೂಡ ಕೆಲಸ ಮಾಡಲ್ಲ. ಮತ್ತೆ ನಿಮಗೆ ಸ್ಕ್ರೀನ್ ಮಿರರಿಂಗ್ ಕೂಡ ಇರುವಂಥದ್ದು. ಇಷ್ಟೊಂದು ಆಪ್ಷನ್ ನಿಮಗೆ ಹೈಲೈಟ್ಸ್ ಆಗಿ ಈ ಒಂದು ಬಾಕ್ಸ್ ಮೇಲೆ ಕೊಟ್ಟಿರುವಂಥದ್ದು. ಡೈರೆಕ್ಟ್ ಆಗಿ ನಾನಿವಾಗ ಬಾಕ್ಸ್ನ ಅನ್ಬಾಕ್ಸಿಂಗ್ ಕೂಡ ಮಾಡ್ತಾ ಇದ್ದೀನಿ. ಮೊದಲಿಗೆ ಇದರ ಒಂದು ರಿಮೋಟ್ ಬಗ್ಗೆ ಮಾತಾಡೋದಾದ್ರೆ, ರಿಮೋಟ್ ಒಂದು ಸಾಲಿಡ್ ಬಿಲ್ಡ್ ಹೊಂದಿರುವಂಥ ಒಂದು ರಿಮೋಟ್ ಕ್ವಾಲಿಟಿ ಆಗಿರುವಂಥದ್ದು. ಈ ಒಂದು ಪ್ರೈಸ್ ರೇಂಜ್ಗೆ ಸಖತ್ತಾಗಿರುವಂಥ ಒಂದು ರಿಮೋಟ್ ಕೂಡ ಕೊಟ್ಟಿರುವಂಥದ್ದು. ನೀವು ಕ್ಲಾರಿಟಿನ ಇಲ್ಲಿಂದನೂ ಕೂಡ ಅಡ್ಜಸ್ಟ್ ಮಾಡ್ಕೋಬಹುದು, ಇಲ್ಲಾಂದ್ರೆ ಇದರಲ್ಲಿ ಆಟೋ ಫೋಕಸ್ ಇರುತ್ತೆ, ಅದಾಗಿ ಕೂಡ ಅಡ್ಜಸ್ಟ್ ಆಗುತ್ತೆ. ಎಲ್ಲ ಆಪ್ಷನ್ಸ್ ಕೂಡ ಅಂದ್ರೆ ಈ ಒಂದು ಪ್ರಾಜೆಕ್ಟ್ನ ಪ್ರತಿಯೊಂದು ಕಂಟ್ರೋಲ್ ಕೂಡ ನೀವು ಈ ಒಂದು ರಿಮೋಟ್ ಇಂದನೂ ಕೂಡ ಮ್ಯಾನೇಜ್ ಕೂಡ ಮಾಡ್ಬೋದು. ಇನ್ನು ಅದು ಬಿಟ್ಟರೆ ಈ ಒಂದು ಪ್ರೈಸ್ ರೇಂಜಲ್ಲಿ ಇದರಲ್ಲೂ ಕೂಡ H D M I cable ಸಹ ನೀಡಿರುವಂಥದ್ದು. ಬೇರೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೊಟ್ಟಿರುವಂಥ ಪ್ರಾಜೆಕ್ಟಲ್ಲೂ H D M I cable ಸಿಗಲ್ಲ ಕೆಲವೊಂದಷ್ಟು ಮಾಡಲಲ್ಲಿ. ಬಟ್ ಈ ಒಂದು ಹನ್ನೊಂದು ಸಾವಿರ ರೂಪಾಯಿ ಪ್ರಾಜೆಕ್ಟಲ್ಲಿ extra H D M I cable ಸಹ ಕೊಟ್ಟಿರುವಂಥದ್ದು. ಒಂದು ಸ್ಕ್ರೂ ಡ್ರೈವರ್ ಕೊಟ್ಟಿರೋ ಕೂಡ ಕೊಟ್ಟಿರುವಂಥದ್ದು. ಈ ಸ್ಕ್ರೂ ಡ್ರೈವರ್ ಏನಕ್ಕೆ ಅಂತ ನಾನು ಆಮೇಲೆ ತಿಳಿಸ್ಕೊಡ್ತೀನಿ. ಸೊ ಅದು ಬಿಟ್ಟರೆ ಒಂದು ಪವರ್ ಕೇಬಲ್, ಅಂದರೆ ಒಳ್ಳೆ ಕ್ವಾಲಿಟಿಯ ಒಂದು ಪವರ್ ಕೇಬಲ್ ಸಹ ಇದರಲ್ಲಿ ನೀಡಿರುವಂಥದ್ದು. ಇನ್ನು ಅದು ಬಿಟ್ಟರೆ ಹೈಟ್ ಅಡ್ಜಸ್ಟ್ಮೆಂಟ್ಗೋಸ್ಕರ ಇದರಲ್ಲಿ ಕಂಪ್ಲೀಟ್ಲಿ ಇದೊಂದು ಸ್ಟೀಲ್ ಇಂದ ರೆಡಿ ಆಗಿರುವಂಥ ಒಂದು ಸ್ಕ್ರೂ ಕೂಡ ಕೊಟ್ಟಿರುವಂಥದ್ದು. ಅದು ಕೂಡ ಒಂದು ಒಳ್ಳೆ ಕ್ವಾಲಿಟಿ ಆಗಿರುವಂಥದ್ದು. ಇನ್ನು ಈ ಒಂದು ಪ್ರಾಜೆಕ್ಟಲ್ಲಿ ಎಕ್ಸ್ಟ್ರಾ ಸ್ಟ್ಯಾಂಡ್ ಕೂಡ ಇರುವಂಥದ್ದು. ಈ ಒಂದು ಸ್ಟ್ಯಾಂಡ್ ನಿಮಗೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ನಾನು ಇದು ರೊಟೇಟ್ ಆಗುತ್ತೆ ಅಂತ ಹೇಳಿದ್ನಲ್ಲ, ಸೊ ಈ ಸ್ಟ್ಯಾಂಡ್ ಮೂಲಕ ನೀವು ಯಾವ ಕಡೆ ಬೇಕಾದರೂ ಇದನ್ನ ಪ್ರೊಜೆಕ್ಟ್ ಮಾಡಿಕೊಂಡು ಸೊ ಆ ಕಡೆ ನೀವು ಇದನ್ನ ಫಿಟ್ ಮಾಡ್ಕೊಂಡು ಕೂಡ ಮಾಡ್ಕೋಬಹುದು. ಹಾಗಾಗಿ ನಮ್ಮ ಮೇನ್ ಪ್ರೊಜೆಕ್ಟರ್ ನಿಮಗೆ ಈ ರೀತಿ ಕಾಣಿಸುತ್ತೆ. ನಾನು ಇಷ್ಟು ದಿವಸದಲ್ಲಿ ಏನು ವಿಡಿಯೋ ಮಾಡಿದ್ದೀನಿ ಅಂದ್ರೆ ಹನ್ನೊಂದು ಸಾವಿರ ರೂಪಾಯಿ ರೇಂಜಲ್ಲಿ ಏನು ವಿಡಿಯೋ ಮಾಡಿದ್ದೀನಿ. ಸೊ the best projector ಅಂತ ಹೇಳ್ಬೋದು, ಅಷ್ಟೊಂದು ಕ್ವಾಲಿಟಿ ಆಗಿರುವಂಥದ್ದು. ಹಾಗೆ ನೀವು ಏನಾದರೂ ಸ್ಪೆಸಿಫಿಕೇಶನ್ ವಿಷಯಕ್ಕೆ ಬಂತಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಲ್ಲೂ ಕೆಲವೊಂದಷ್ಟು ಪ್ರಾಜೆಕ್ಟಲ್ಲಿ ಸ್ಪೆಸಿಫಿಕೇಶನ್ ಇರಲ್ಲ, ಅಷ್ಟು ಸ್ಪೆಸಿಫಿಕೇಶನ್ ಕೇವಲ ಹನ್ನೊಂದು ಸಾವಿರ ರೂಪಾಯಲ್ಲಿ ಇರುವಂಥದ್ದು. ಸೊ ಇದರಲ್ಲಿ ನಿಮಗೆ ಆಂಡ್ರಾಯ್ಡ್ ಲೆವೆನ್ನ ನಿಮಗೆ ಸಪೋರ್ಟ್ ಮಾಡುತ್ತೆ. ಹಾಗೆ two G B RAM, sixteen G B storage, ಮತ್ತು ಯೂಟ್ಯೂಬಲ್ಲಿ ನೀವು ಪ್ಲೇ ಮಾಡಿದ್ರೆ ಫೋರ್ ಕೆ ಕ್ವಾಲಿಟಿಯಲ್ಲಿ ಬರುವಂಥದ್ದು ಗುರು, ಲಿಟ್ರಲಿ ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಹಾಗೆ ಇನ್ನು ಈ ಒಂದು ಪ್ರಾಜೆಕ್ಟ್ನ ಲುಕ್ ವೈಸಲ್ಲಿ ನೋಡಿದ್ರೆ ಬೆಂಕಿ ಲುಕ್ನ ಕೊಡುತ್ತೆ. ಹಾಗೆ ಗಮನಿಸ್ಬೋದು, ಲೆನ್ಸ್ನ ನೀವು ಗಮನಿಸಿದ್ರೆ ಸಿಲ್ವರ್ ಕಲರಲ್ಲಿ ನಿಮಗೆ ಕಾಣಿಸುವಂಥದ್ದು. ಹಾಗೆ ಮಧ್ಯದಲ್ಲಿ ನೋಡಿದ್ರೆ ಎ ಯು ಎನ್ ಬ್ರ್ಯಾಂಡಿಂಗ್ ಲೋಗೋ ಕೂಡ ಕಾಣಿಸುವಂಥದ್ದು. ಹಾಗೆ ಹನ್ನೊಂದು ಸಾವಿರ ರೂಪಾಯಿ ರೇಂಜ್ಗೆ auto focus, auto keystone, auto obstacle avoidance completely fully automatic project ಅಂತ ಹೇಳ್ಬೋದು. ಹಾಗೆ ಅದಕ್ಕೋಸ್ಕರ ಒಂದು ಲೆನ್ಸ್ನ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಈ ಒಂದು ಪ್ರಾಜೆಕ್ಟ್ನ ಜಸ್ಟ್ ಹೋಗಿ ಆನ್ ಮಾಡಿದ್ರೆ ಸಾಕು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದಾಗಿ ಅಡ್ಜಸ್ಟ್ ಕೂಡ ಮಾಡ್ಕೊಳ್ಳುತ್ತೆ. ಸೊ ಕಂಪ್ಲೀಟ್ಲಿ ಆಟೋಮೆಟಿಕ್ ಮಾಡಲ್ಸ್ ಅಂತಾನೂ ಕೂಡ ಹೇಳ್ಬೋದು. ಈ ಒಂದು ಪ್ರೈಸ್ ರೇಂಜ್ಗೆ ಆಟೋ ಫೋಕಸ್ ಇರುವಂತ ಒಂದು ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು. ಈ ಸೈಡ್ನ ವಿಷಯಕ್ಕೆ ಬಂದ್ರೆ ಇದರಲ್ಲಿ ಕೆಲವೊಂದಷ್ಟು ಡೆಡಿಕೇಟೆಡ್ ಬಟನ್ ಸಹ ನೀಡಿರುವಂತದ್ದು. ಅಂದ್ರೆ ರಿಮೋಟ್ ಏನಾದರೂ ಮಿಸ್ ಆದ್ರೆ ನೀವು ಇಲ್ಲಿಂದನೂ ಕೂಡ ಕಂಟ್ರೋಲ್ ಮಾಡ್ಕೋಬಹುದು. ಲೆಫ್ಟ್ ರೈಟ್ ಬಟನ್ ಆಗಿರುವಂಥದ್ದು, ಓಕೆ ಬಟನ್, ಹಾಗೆ ಸೋರ್ಸ್ ಕೂಡ ನೀವು ಇದರಲ್ಲಿ ಚೇಂಜ್ ಕೂಡ ಮಾಡ್ಕೋಬಹುದು. So power on and off button ಸಹ ಇಲ್ಲಿ ನೀಡಿರುವಂಥದ್ದು. ಹಾಗೆ ಈ ಒಂದು ಪ್ರಾಜೆಕ್ಟ್ನ ಇನ್ನೊಂದು ಲುಕ್ ವೈಸ್ ಅಲ್ಲಿ ಗಮನಿಸಿದ್ರೆ ನಿಮ್ಗೆ ಕಂಪ್ಲೀಟ್ಲಿ ಆರ್ ಜಿ ಬಿ ಲೈಟ್ನ ಪ್ರೊವೈಡ್ ಮಾಡಿದ್ದಾರೆ. ಒಂಥರ ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಯಾವ ಪ್ರಾಜೆಕ್ಟ್ ಅಲ್ಲೂ ನಿಮಗೆ ಆರ್ ಜಿ ಬಿ ಲೈಟ್ನ ಕೊಡಲ್ಲ. ಈ ಒಂದು ಮಾಡೆಲ್ಸ್ ಅಲ್ಲಿ ಆರ್ ಜಿ ಬಿ ಲೈಟ್ಸ್ಗಳನ್ನು ಕೊಟ್ಟಿದ್ದಾರೆ. ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಅಲ್ಲಿ ಈ ಒಂದು ಪ್ರಾಜೆಕ್ಟ್ ನಿಮಗೆ ಲೈಟ್ಸ್ಗಳನ್ನು ಕೂಡ ಕೊಟ್ಟಿರುವಂತದ್ದು. ಸೊ ರಾತ್ರಿ ಒಂತಲ್ಲಿ ಒಂದು ಯೂನಿಕ್ ಲುಕ್ನ ಈ ಒಂದು ಪ್ರಾಜೆಕ್ಟ್ ನಿಮಗೆ ಪ್ರೊಡ್ಯೂಸ್ ಮಾಡುವಂತದ್ದು. ಕೆಲವೊಂದಷ್ಟು ಪೋರ್ಟ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಗಮನಿಸಬಹುದು, ಇದರಲ್ಲಿ ಎರಡೆರಡು ಯು ಎಸ್ ಬಿ ಪೋರ್ಟ್ ಸಹ ನೀಡಿದ್ದಾರೆ. ಈ ಒಂದು ಬಜೆಟ್ ಅಲ್ಲಿ ಎರಡೆರಡು U S B ports. So ನೀವು ಇಲ್ಲಿಂದ ನಿಮ್ಮ ಒಂದು ಪೆನ್ ಡ್ರೈವ್ ಹಾಕೊಂಡು ನೀವು ಫೋಟೋಸ್ ವಿಡಿಯೋಗಳನ್ನು ಕೂಡ ನೋಡ್ಕೋಬಹುದು. ಹಾಗೆ ಒಂದು H D M I port ಸಹ ನೀಡಿದ್ದಾರೆ. ನಾನು ಅವಾಗಲೇ ಹೇಳಿರೋ ಪ್ರಕಾರ ಇದರಲ್ಲೂ ಕೂಡ ನೀವು ಟಿವಿ ಕೂಡ ಕನೆಕ್ಷನ್ ಮಾಡ್ಕೋಬಹುದು. ನೀವೇನೋ T V connection D T H connection ಮಾಡಿರ್ತೀರಾ, ಸೊ ಆ ಒಂದು ಎಚ್ ಡಿ ಎಮ್ ಐ ಕೇಬಲ್ನ ನೀವು ಇಲ್ಲಿ ಕನೆಕ್ಟ್ ಮಾಡಿಕೊಂಡು ನಿಮ್ಮ ಟಿವಿಯಲ್ಲಿ ಬರೋ ಥರ ಎಲ್ಲ ಚಾನಲ್ಸ್ಗಳನ್ನು ಕೂಡ ನೀವು ದೊಡ್ಡದಾಗಿ ನೋಡ್ಕೊಳ್ಬೋದು. ಹಾಗೆ ಒಂದು I R receiver ಕೂಡ ಇರುವಂಥದ್ದು, ಒಂದು ಹೆಡ್ಫೋನ್ ಜಾಕ್ ಸಹ ಇಲ್ಲಿ ನೀಡಿದ್ದಾರೆ. ಸೊ ಹಾಗೆ ಪವರ್ನ ಕನೆಕ್ಟ್ ಮಾಡ್ಕೊಳ್ಳೋಕೆ ಇಲ್ಲಿ ಒಂದು ಎಕ್ಸ್ಟ್ರಾ ಪೋರ್ಟ್ ಸಹ ಇಲ್ಲಿ ನೀಡಿರುವಂಥದ್ದು. ನೀವೇನಾದರೂ ಸೀಲಿಂಗ್ ಮೌಂಟ್ ಮಾಡ್ಕೊಳ್ತೀನಿ ಅಂದ್ರೆ ಒಂದು ಆಪ್ಷನ್ ಸಹ ಇರುವಂಥದ್ದು. ಹಾಗೆ ಏನಾದರೂ ನೀವು ಟ್ರೈಫೋರ್ಡ್ ಸ್ಟ್ಯಾಂಡ್ ಇದ್ರೆ ಟ್ರೈಫೋರ್ಡ್ ಸ್ಟ್ಯಾಂಡ್ ಮೂಲಕನೂ ಕೂಡ ನೀವು ಇದನ್ನ ಸ್ಟ್ಯಾಂಡ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಏನಾದರೂ ನೀವು ಇದನ್ನ ಟೇಬಲ್ ಮೇಲೆ ಇಡ್ತೀರಾ, ಹೈಟ್ ಅಡ್ಜಸ್ಟ್ಮೆಂಟ್ಗೋಸ್ಕರ ಒಂದು ಸ್ಕ್ರೂ ಕೂಡ ಕೊಟ್ಟಿದ್ದಾರೆ. ನೀವು ಇಲ್ಲಿಂದ ಹಾಕೊಂಡು ಈ ಒಂದು ಪ್ರೊಜೆಕ್ಟ್ನ ನೀವು ಹೈಟಲ್ಲಿ ಈ ಥರನೂ ಕೂಡ ಪ್ರೊಜೆಕ್ಟ್ ಮಾಡ್ಬೋದು. ನಿಮಗೆ ಎಷ್ಟು ಒಂದು ಹೈಟಲ್ಲಿ ಬೇಕೋ ಅಷ್ಟು ನೀವು ಹೈಟ್ ಮಾಡ್ಕೋಬೋದು. ಹಾಗೆ ಕಡಿಮೆ ಬೇಕು ಅಂದರೆ ಕಡಿಮೆ ಕೂಡ ಮಾಡ್ಕೋಬೋದು. ಅದರಲ್ಲಿ ಎರಡು ಫಿಲ್ಟರ್ ಕೂಡ ಇರುವಂಥದ್ದು. ಈ ಒಂದು ಪ್ರೊಜೆಕ್ಟರ್ನ ನೀವು ಹದಿನೈದು ದಿವಸ ಅಥವಾ ಇಪ್ಪತ್ತು ದಿವಸಗಳಿಗೆ ಒಂದ್ಸಲ ಈ ಫಿಲ್ಟರ್ನ ಕ್ಯಾಪ್ನ ಓಪನ್ ಮಾಡಿಕೊಂಡು ಇದರಲ್ಲಿ ಒಂದು ಫಿಲ್ಟರ್ ಕೂಡ ಇರುವಂಥದ್ದು. ಸೊ ಗಮನಿಸ್ಬೋದು, ಇದರಲ್ಲಿ ಎರಡೆರಡು ಫಿಲ್ಟರ್ ಕೂಡ ಇರುವಂಥದ್ದು. ಈ ಒಂದು ಎರಡು ಫಿಲ್ಟರ್ನ ನೀವು ಅವಾಗ ಅವಾಗ ಅಂದರೆ ಒಂದು ಹದಿನೈದು ದಿವಸ ಅಥವಾ ಇಪ್ಪತ್ತು ದಿವಸಗಳೊಂದ್ಸಲ ಕ್ಲೀನ್ ಮಾಡಿ ಹಾಕಿದ್ರೆ ಪ್ರೊಜೆಕ್ಟ್ರಲ್ಲಿ ಯಾವುದೇ ತರಹದ ಡಸ್ಟ್ ಹೋಗಲ್ಲ. ಇದರಿಂದ ನಿಮ್ಮ ಪ್ರೊಜೆಕ್ಟರ್ ಕೂಡ ತುಂಬಾ ದಿನ ಬಾಳಿಕೆ ಬರುತ್ತೆ. ಮೇನ್ ಅಡ್ವಾಂಟೇಜ್ ಫೀಚರ್ಸ್ ಏನಪ್ಪಾ ಅಂತಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಆಗಿ ನೀವು ಇದನ್ನ ರೊಟೇಟ್ ಮಾಡಿಕೊಂಡು ಯಾವ ಕಡೆ ಬೇಕಾದ್ರೂ ಪ್ರೊಜೆಕ್ಟ್ ಕೂಡ ಮಾಡ್ಕೋಬಹುದು. ಅದಕ್ಕೋಸ್ಕರ ಒಂದು ಸ್ಟ್ಯಾಂಡ್ ಕೂಡ ಇರುವಂತದ್ದು. ಸೊ ಇದನ್ನ ಯಾವ ತರ ಫಿಟ್ ಮಾಡಬೇಕು ಅಂತಂದ್ರೆ ಇಲ್ಲಿ ಗಮನಿಸಬಹುದು ಗಮನಿಸಬಹುದು ಒಂದು ಥ್ರೆಡ್ ಕೂಡ ಇರುವಂತದ್ದು. ಹಾಗೆ ಪ್ರೊಜೆಕ್ಟರ್ ಅಲ್ಲೂ ಕೂಡ ನಿಮಗೆ ಬ್ಯಾಕ್ ಸೈಡ್ ನ ವಿಷಯಕ್ಕೆ ಬಂದ್ರೆ ಒಂದು ಆಪ್ಷನ್ಸ್ ಕೂಡ ಇರುವಂತದ್ದು. ಸೊ ಇದನ್ನ ನೀವು ಇಲ್ಲಿಗೆ ಪ್ರೆಸ್ ಮಾಡಿಬಿಟ್ಟು ಸೊ ಇದನ್ನ ನೀವು ಟೈಟ್ ಕೂಡ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರನೇ ಅಂತಾನೆ ಈ ಒಂದು ಪ್ರೊಜೆಕ್ಟರ್ ಅಲ್ಲಿ ಇನ್ಕ್ಲೂಡಿಂಗ್ ನಿಮಗೆ ಒಂದು ಸ್ಕ್ರೂ ಡ್ರೈವರ್ ಕೂಡ ಕೊಟ್ಟಿರುವಂಥದ್ದು. ಇದರಿಂದ ನೀವು ಇದನ್ನ ಫಿಟ್ ಮಾಡಿಕೊಂಡು ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ನಾನು ಇದರಿಂದ ಫಿಟ್ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಇದನ್ನ ಈ ಥರ ಫಿಟ್ ಮಾಡಿಕೊಂಡು ನೀವು ಯಾವ ಕಡೆ ಬೇಕಾದರೂ ಇದನ್ನ ರೊಟೇಟ್ ಕೂಡ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ಈ ಕಡೆ ಬೇಕು ಅಂದರೆ ಮೇಲ್ಗಡೆ ಬೇಕು ಅಂದರೆ ಮೇಲ್ಗಡೆ ಕೂಡ ನೀವು ಇದನ್ನ ಪ್ರೊಜೆಕ್ಟ್ ಮಾಡ್ಬೋದು. ಹಾಗೆ ಕೆಳಗಡೆ ಬೇಕು ಅಂತಂದ್ರೆ ಕೆಳಗಡೆ ಕೂಡ ಪ್ರೊಜೆಕ್ಟ್ ಮಾಡ್ಬೋದು. ಹಾಗೆ ಇದನ್ನ ತ್ರೀ ಸಿಕ್ಸ್ಟಿ ಡಿ ಆಗಿ ರೊಟೇಟ್ ಕೂಡ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ನೀವು ಯಾವ ಕಡೆ ಬೇಕೋ ಆ ಕಡೆ ಇದನ್ನ ನೀವು ರೊಟೇಟ್ ಕೂಡ ಮಾಡ್ಕೋಬಹುದು. ಒಂಥರ ಯೂನಿಕ್ ಆದ ವಿಷಯ. ಈ ಒಂದು ಪ್ರಾಜೆಕ್ಟ್ನ ಮೇನ್ ಸ್ಪೆಸಿಫಿಕೇಶನ್ಗೆ ಬಂದ್ಬಿಡೋದು ಆದ್ರೆ ಈ ಹನ್ನೊಂದು ಸಾವಿರ ರೂಪಾಯಿ ರೇಂಜಲ್ಲಿ ಈ ಒಂದು ಪ್ರಾಜೆಕ್ಟರ್ಗೆ ನಿಮಗೆ ಹನ್ನೆರಡು ಸಾವಿರ ಲೂಮಿನೆನ್ಸ್ ಸಿಗ್ತಾ ಇದೆ. ಲಿಟ್ರಲಿ ಬೆಂಕಿ ಆಗಿರುವಂತಹ ಒಂದು ಆಪ್ಷನ್ ಅಂತ ಹೇಳ್ಬೋದು. ಅಂದ್ರೆ ಹನ್ನೆರಡು ಸಾವಿರ ಲೂಮಿನೆನ್ಸ್ ಅಂತಂದ್ರೆ ಅರೌಂಡ್ ಒನ್ ಟ್ವೆಂಟಿಯಿಂದ ಒನ್ ತರ್ಟಿ ಇಂಚಸ್ವರೆಗೂ ನೀವು ದೊಡ್ಡದಾಗಿ ಮಾಡ್ಕೊಂಡ್ರು ಕೂಡ ಒಂದು ಒಳ್ಳೆ ಕ್ವಾಲಿಟಿ ಬರುತ್ತೆ. ಬಟ್ ಮ್ಯಾಕ್ಸಿಮಮ್ ಇದು ನೀವು ಇನ್ನೂರು ಇಂಚಸ್ವರೆಗೂ ಮಾಡ್ಕೊಳ್ಬೋದು ಅಂತ ಕಂಪ್ನಿ ಪ್ರಕಾರ ಹೇಳ್ತದೆ. ಬಟ್ ನನ್ನ ಪ್ರಕಾರ ಒಂದು ನೂರು ಇಂಚಸ್ಸು ಒಂದು ನೂರ ಇಪ್ಪತ್ತು ಇಂಚಸ್ಸಲ್ಲಿ ನೀವು ಇದನ್ನ ಸ್ಕ್ರೀನ್ ಪ್ಲೇ ಮಾಡ್ಕೊಂಡ್ರೆ ಒಂದು ಅದ್ಭುತವಾದ ಒಂದು ಕ್ವಾಲಿಟಿ ವಿಷನ್ನ ನೀವು ಮನೆಯಲ್ಲಿ ಕೂಡ ಪಡ್ಕೋಬಹುದು. ಸೊ ಹಾಗೆ ಏನಾದರೂ ಇದನ್ನ ಲೈಟ್ ಬೆಳಕಲ್ಲೂ ಕೂಡ ನೋಡ್ಬೋದು ಅಂತ ಕೇಳಿದ್ರೆ ಹೌದು ನೋಡ್ಬೋದು. ಬಟ್ ನೀವು ಏನಂದ್ರೆ ಈಗ ಒನ್ ಟ್ವೆಂಟಿ ಇಂಚಸ್ ನೀವು ಡಾರ್ಕ್ ರೂಮಲ್ಲಿ ನೋಡಿದಾಗ ನಿಮಗೆ ದೊಡ್ಡದಾಗಿ ಕಾಣಿಸುತ್ತೆ. ಬಟ್ ಅದನ್ನೇ ನೀವು ಒಂದು ಎಂಬತ್ತು ಇಂಚಸ್ ಚಿಕ್ಕದಾಗಿ ಮಾಡ್ಕೊಂಡು ನೋಡಿದ್ರೆ ನೀವು ಒಂದು ಲೈಟ್ ಬೆಳಕಲ್ಲೂ ಕೂಡ ನೋಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ಇದನ್ನ ನಾನು ಕಂಪ್ಲೀಟ್ಲಿ ಲೈಟ್ ಕೂಡ ಆನ್ ಮಾಡಿದ್ದೀನಿ. ಈಗ ಲೈಟ್ ಆನ್ ಮಾಡ್ಕೊಂಡ್ರು ಕೂಡ ಎಂಬತ್ತು ಇಂಚಸ್ ಅಲ್ಲಿ ನೋಡಿದ್ರೆ ನೀವು ಆರಾಮಾಗಿ ಒಂದು ಲೈಟ್ ಬೆಳಕಲ್ಲೂ ಕೂಡ ನೋಡ್ಕೋಬಹುದು. ಸೊ ಹಾಗೆ ಇನ್ನು ಇದರ ಇನ್ನೊಂದು ಅಡ್ವಾಂಟೇಜ್ ಏನೋ ಆಪ್ಷನ್ ಅಪ್ಪ ಅಂದ್ರೆ ಇದರಲ್ಲಿ ಟೂ ಜಿ ಬಿ ರ್ಯಾಮ್ ಮತ್ತು ಸಿಕ್ಸ್ಟೀನ್ ಜಿ ಬಿ ಸ್ಟೋರೇಜ್ ಕೂಡ ಇಟ್ಟಿರುವಂಥದ್ದು ಸಖತ್ ಒಂದು ಒಳ್ಳೆ ವಿಷಯ. ಒಂದು ಇಪ್ಪತ್ತೈದು ಸಾವಿರ ಪ್ರೊಜೆಕ್ಟ್ರಲ್ಲೂ ಕೂಡ ನಿಮಗೆ ಈ ಗೇಟು ಮತ್ತು ಝ್ಯಾಟ್ಕೋ ಅಂತ ಪ್ರೊಜೆಕ್ಟರ್ಗಳಲ್ಲಿ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರೈಸ್ ಇದ್ರೂ ಕೂಡ one G B eight G B ಕೊಡ್ತಾರೆ. ಬಟ್ ಇದರಲ್ಲಿ ನಿಮಗೆ two G B RAM sixteen G B storage one of the best projector ಅಂತ ಹೇಳ್ಬೋದು. Specification wise completely Android projector ಆಗಿರುವಂಥದ್ದು. ಆಂಡ್ರಾಯ್ಡ್ ಲೆವೆನ್ ಸಪೋರ್ಟ್ ಮಾಡುತ್ತೆ. ಈ ಒಂದು ಪ್ರೈಸ್ ರೇಂಜ್ಗೆ ಆಂಡ್ರಾಯ್ಡ್ ಲೆವೆನ್ ಬೆಂಕಿ ಆಗಿರುವಂಥ ಒಂದು ಆಪ್ಷನ್ ಅಂತಾನೆ ಹೇಳ್ಬೋದು. ಬೇರೆ ಪ್ರೊಜೆಕ್ಟರ್ಗಳು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರೊಜೆಕ್ಟರ್ಗಳು ಆಂಡ್ರಾಯ್ಡ್ ನೈನ್ ಇರುತ್ತೆ ಕೆಲವೊಂದಷ್ಟು. ಅದರಲ್ಲೂ ಕೂಡ ನಮ್ಮ ಹತ್ರ ಸುಮಾರು ಆಂಡ್ರಾಯ್ಡ್ ಟ್ವೆಲ್ವ್ ಇದೆ, ಬಟ್ ಪ್ರೈಸ್ ಕೂಡ ಅದರದ್ದೇ ತಕ್ಕಂಗೆ ಇರುತ್ತದೆ. ಬಟ್ ಈ ಒಂದು ಪ್ರೈಸ್ ರೇಂಜಲ್ಲಿ Android eleven the best option ಅಂತ ಹೇಳ್ಬೋದು. ಸೊ ಹಾಗೆ ಈ ಆಂಡ್ರಾಯ್ಡ್ ಲೆವೆನ್ ಇರೋದ್ರಿಂದ ಇದರಲ್ಲಿ ನಿಮಗೆ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್, ಜಿಯೋ ಸಿನಿಮಾ ಕೆಲವೊಂದಷ್ಟು ಗೇಮ್ಸ್ಗಳನ್ನು ಕೂಡ ನೀವು ಆರಾಮಾಗಿ ಡೌನ್ಲೋಡ್ ಮಾಡಿಕೊಂಡು ಕೂಡ ಸೊ ಎಂಜಾಯ್ ಕೂಡ ಮಾಡ್ಕೋಬಹುದು. ಲ್ಯಾಂಪ್ ಅವರ್ಸ್ ಬಗ್ಗೆ ಮಾತಾಡೋದಾದ್ರೆ ಫಿಫ್ಟಿ ತೌಸಂಡ್ ಅವರ್ಸ್ ಗುರು ಬೆಂಕಿ ಆಗಿರುವಂಥ ಒಂದು ಆಪ್ಷನ್ ಅಂತ ಹೇಳ್ಬೋದು. ಅಂದ್ರೆ ಐವತ್ತು ಸಾವಿರ ಅವರ್ಸು ಡೈಲಿ ನೀವು ನಾಲ್ಕರಿಂದ ಐದು ಅವರು ಅಥವಾ ಹತ್ತು ಅವರ್ ನೋಡಿದ್ರು ಕೂಡ ಹತ್ತು ವರ್ಷಗಳಾದರೂ ಕೂಡ ಇದರಲ್ಲಿರುವಂಥ ಲ್ಯಾಂಪ್ ಅವರ್ಸ್ ಖಾಲಿ ಆಗಲ್ಲ. ಸುಮಾರು ಜನ ಕೇಳ್ತಿರ್ತಾರೆ, ಸರ್ ಲ್ಯಾಂಪ್ ಅವರ್ಸ್ ಮುಗಿದ ಮೇಲೆ ಯಾವ ಥರ ಅಂತ ಕೇಳ್ತಾರೆ. ನಿಮ್ಮ ಲ್ಯಾಂಪ್ ಅವರ್ಸ್ ಮುಗಿಯಲ್ಲ, ಅಷ್ಟು ಜಾಸ್ತಿ ಇರುತ್ತೆ. ನೀವು ಡಿವೈಡೆಡ್ ಬೈ ಅಂದರೆ ಒಂದು ಕ್ಯಾಲ್ಕುಲೇಷನ್ ಹಾಕೊಂಡು ನೋಡ್ಕೊಳ್ಳಿ. ಹತ್ತು ಅವರ್ಸ್ ನೀವು ಡೈಲಿ ನೋಡ್ತೀನಿ ಅಂತಂದ್ರೆ ಮುನ್ನೂರ ಅರವತ್ತೈದು ದಿನಕ್ಕೆ ಎಷ್ಟಾಗ್ತದೆ, ಅದೇ ನೀವು ಹತ್ತು ವರ್ಷ ಹಾಕಿ ಎಷ್ಟಾಗ್ತದೆ ಅಂತ ನೋಡಿದ್ರು ಕೂಡ ಐವತ್ತು ಸಾವಿರ ಅವರ್ಸ್ ಅಂತೂ ಅದು ಮುಗಿಯಲ್ಲ. ಸೊ ನೀವು ಇದರ ಒಂದು ಲ್ಯಾಂಪ್ ಅವರ್ಸ್ನ ಚಿಂತೆ ಬಿಟ್ಟಾಕ್ಬಿಡಿ. ಸೊ ಇನ್ನು ಇದರ ಕಂಪ್ಲೀಟ್ಲಿ ಬಿಲ್ಡ್ ಕ್ವಾಲಿಟಿ ಮತ್ತೆ ಲುಕ್ ವೈಸ್ ಅಲ್ಲಿ one of the best projector ಅಂತ ಹೇಳ್ಬೋದು. ಹಾಗೆ ಇನ್ನು ಇದರ ನೆಕ್ಸ್ಟ್ ಫೀಚರ್ಸ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ಬ್ಲೂಟೂತ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಟೂ ಇರುವಂಥದ್ದು, ಹಾಗೆ ವೈಫೈ ಟೂ ಪಾಯಿಂಟ್ ಫೋರ್ ಜಿನೂ ಕೂಡ ಸಪೋರ್ಟ್ ಮಾಡುತ್ತೆ, ಹಾಗೆ ಫೈವ್ ಜಿನೂ ಕೂಡ ಸಪೋರ್ಟ್ ಮಾಡುತ್ತೆ. ಇದರಿಂದ ನೀವು ಬ್ಲೂಟೂತ್ನು ಕೂಡ ವೈರ್ಲೆಸ್ ಮುಖಾಂತರ ನಿಮ್ಮ ಸೌಂಡ್ ಬಾರ್ಗಳು, ಸೌಂಡ್ ಸಿಸ್ಟಮ್ಗಳನ್ನು ಕೂಡ ಕನೆಕ್ಟ್ ಮಾಡ್ಕೋಬಹುದು. ಹಾಗೆ ನಿಮ್ಮ ಹತ್ರ ವೈಫೈ ಕೂಡ ಇದ್ರೆ ಟೂ ಪಾಯಿಂಟ್ ಫೋರ್ ಜಿ ಕೂಡ ಸಪೋರ್ಟ್ ಮಾಡುತ್ತೆ, ಫೈವ್ ಜಿ ಕೂಡ ಸಪೋರ್ಟ್ ಮಾಡುತ್ತೆ. ಅದು ಕೂಡ ನೀವು ವೈರ್ಲೆಸ್ ಮುಖಾಂತರ ಕನೆಕ್ಟ್ ಮಾಡಿಕೊಂಡು ಕೂಡ ನೀವು ಇದರಲ್ಲಿ ಇಂಟರ್ನೆಟ್ ಆಪ್ಷನ್ಸ್ ಕೂಡ ನೀವು ಯೂಸ್ ಮಾಡ್ಕೊಡ ಮಾಡ್ಕೋಬಹುದು. ಒಂದು ಪ್ರೊಜೆಕ್ಟರಲ್ಲಿ ಮಿರಾಕ್ಯಾಸ್ಟ್ ಆಪ್ಷನ್ಸ್ ಆಗಿರುವಂಥದ್ದು. ಈ ಒಂದು ಮಿರಾಕ್ಯಾಸ್ಟ್ ಆಪ್ಷನ್ ನಿಮಗೆ ಯಾವ ರೀತಿಯಾಗಿ ಯೂಸ್ ಆಗ್ತದೆ ಅಂತಂದ್ರೆ ಈ ಒಂದು ಪ್ರೊಜೆಕ್ಟರ್ ಮೂಲಕ ಅಂದ್ರೆ ನಿಮ್ಮ ಮೊಬೈಲಲ್ಲಿ ನೀವು ಏನು ಯೂಸ್ ಮಾಡ್ತೀರಾ ಅದು ನಿಮಗೆ ಗೋಡೆ ಮೇಲೆ ಬರುತ್ತೆ. ಯಾವುದೇ ಒಂದು ವೈರಿಂಗ್ ಕನೆಕ್ಟ್ ಇಲ್ಲ ಅಂದ್ರೂ ಕೂಡ ನಿಮ್ಮ ಮೊಬೈಲಲ್ಲಿ ನೀವು ಏನು ಯೂಸ್ ಮಾಡ್ತೀರಾ ಆ ಸೊ ಆ ಥರ ನೀವು ಒಂದು ಸ್ಕ್ರೀನ್ ಒಂದು ದೊಡ್ಡ ಇಂಚಸ್ ಅಲ್ಲಿ ನೋಡ್ಕೋಬಹುದು. ಇದರಿಂದ ನಿಮ್ಮ ಮಕ್ಕಳಿಗೆ ಟ್ಯೂಷನ್ ಆಗಿರಲಿ, ಬಿಸ್ನೆಸ್ ಪರ್ಪಸ್ಗೆ ತುಂಬಾನೇ ಹೆಲ್ಪ್ ಆಗ್ತದೆ. ಯಾಕಂದ್ರೆ ಮೊಬೈಲಲ್ಲಿ ನಾವು ಏನು ಯೂಸ್ ಮಾಡ್ತೀರಿ ಅದು ನಮಗೆ ವೈರ್ಲೆಸ್ ಮುಖಾಂತರ ಒಂದು ಸ್ಕ್ರೀನ್ ಮೇಲೆ ಬರುವಂತದ್ದು. ಒಂದು projector H D M I A R C ಕೂಡ ಸಪೋರ್ಟ್ ಮಾಡುತ್ತೆ. ಹನ್ನೊಂದು ಸಾವಿರ ರೂಪಾಯಿ ಬಜೆಟ್ಗೆ H D M I A R C ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಹಾಗೆ ಈ ಒಂದು ಪ್ರಾಜೆಕ್ಟ್ನ ಪಿಕ್ಚರ್ ಮತ್ತೆ ವಿಡಿಯೋ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ one zero eight zero native resolution ಹೊಂದಿದೆ. ಹಾಗೆ ನಿಮಗೆ ಫೋರ್ ಕೆ ಕೂಡ ಸಪೋರ್ಟ್ ಮಾಡುತ್ತೆ. ಈ ಒಂದು ಪ್ರಾಜೆಕ್ಟ್ನ ಇನ್ನೊಂದು ಅಡ್ವಾಂಟೇಜ್ ಆಪ್ಷನ್ ಏನಪ್ಪಾ ಅಂದ್ರೆ ನೀವು ಯೂಟ್ಯೂಬ್ ಅಲ್ಲಿ ಪ್ಲೇ ಮಾಡಿದ್ರೆ two one six zero pixels ಅಂದ್ರೆ ಫೋರ್ ಕೆ ಅಲ್ಲಿ ಕೊಡುತ್ತೆ ಗುರು. ಯಾವುದೇ ಎಕ್ಸ್ಟ್ರಾ ಡಿವೈಸ್ನ ಕನ್ವರ್ಟ್ ಮಾಡೋದು ಬೇಡ, ಆದ್ರೂ ಕೂಡ ನಿಮಗೆ ಫೋರ್ ಕೆ ಕ್ವಾಲಿಟಿಯಲ್ಲಿ ಬರುವಂತದ್ದು one of the greatest option ಅಂತ ಹೇಳ್ಬೋದು. ಬೇರೆ ಯಾವುದೇ ಪ್ರಾಜೆಕ್ಟ್ನ ನೀವು ಗಮನಿಸ್ಕೊಳ್ಳಿ ಅಂದ್ರೆ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಪ್ರೊಜೆಕ್ಟರ್ಗಳಲ್ಲಿ ನಿಮಗೆ ಒನ್ ಜೀರೋ ಏಟ್ ಜೀರೋ ಪಿಕ್ಸೆಲ್ಸೇ ಬರುತ್ತೆ ಯೂಟ್ಯೂಬ್ ಪ್ಲೇ ಮಾಡಿದ್ರೆ. ಬಟ್ ಈ ಒಂದು ಪ್ರಾಜೆಕ್ಟಲ್ಲಿ ಟೂ ಒನ್ ಸಿಕ್ಸ್ ಜೀರೋ ಪಿಕ್ಸೆಲ್ಸ್ ಅಲ್ಲಿ ಬರುತ್ತೆ, ಅಂದ್ರೆ ಫೋರ್ ಕೆ ಕ್ವಾಲಿಟಿಯಲ್ಲಿ ಬರುತ್ತೆ. ಸಖತ್ ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಹಾಗೆ ಈ ಒಂದು ಪ್ರಾಜೆಕ್ಟಲ್ಲಿ ಟ್ವೆಲ್ ತೌಸಂಡ್ ಲೂಮಿನೆನ್ಸ್ ಕೂಡ ಇರುವಂಥದ್ದು, ಹಾಗೆ ten thousand is to one dynamic contrast issue ಕೂಡ ಇರುವಂಥದ್ದು. ಪಿಕ್ಚರ್ ಕ್ವಾಲಿಟಿ ಮಾತ್ರ ಈ ಒಂದು ಪ್ರೈಸ್ ರೇಂಜ್ಗೆ ಬೆಂಕಿ ಆಗಿ ಒಂದು ಬರುವಂಥದ್ದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು. ಹಾಗೆ ಇದರ ಇಮೇಜ್ ಕ್ವಾಲಿಟಿ ಆಗಿರುವಂಥದ್ದು, ಕಲರ್ ಪ್ರೊಡಕ್ಷನ್ ಆಗಿರುವಂಥದ್ದು ಒನ್ ಆಫ್ the best ಕ್ವಾಲಿಟಿಯಲ್ಲಿ ನಿಮಗೆ ಪಿಕ್ಚರ್ ಕ್ವಾಲಿಟಿನ ಕೊಡುತ್ತೆ. ಹಾಗೆ ಈ ಒಂದು ಪ್ರೊಜೆಕ್ಟರ್ ಅಲ್ಲಿ ನಿಮಗೆ ಲೆನ್ಸ್ ಬಂದ್ಬಿಟ್ಟು L T P S cinemascopic ಲೆನ್ಸ್ನ ಬಳಸಿರೋದ್ರಿಂದ ಒಂದು ಅದ್ಭುತ ಕ್ವಾಲಿಟಿಯಲ್ಲಿ ಪ್ರೊಡ್ಯೂಸ್ ಕೂಡ ಮಾಡುತ್ತೆ. ಹಾಗೆ ಈ ಒಂದು ಪ್ರಾಜೆಕ್ಟ್ನ ಡಾರ್ಕ್ ಸೀನ್ಸ್ ಅಂತೂ ತುಂಬಾನೇ ಅದ್ಭುತವಾಗಿ ಕೊಡುತ್ತೆ. ಯಾಕಂದ್ರೆ ten thousand is to one dynamic contrast issue ಕೂಡ ಇರುವಂತದ್ದು. ಹಾಗೆ ಕಲರ್ ಪ್ರೊಡಕ್ಷನ್ ಬಂದ್ರೆ ಸಿಕ್ಸ್ಟೀನ್ ಪಾಯಿಂಟ್ ಸೆವೆನ್ ನಿಮಗೆ ಕಲರ್ ಪ್ರೊಡಕ್ಷನ್ ಕೊಡುತ್ತೆ.
One of the best option ಇರುವಂಥ, one of the best features ಇರುವಂಥ ಒಂದು ಪ್ರಾಜೆಕ್ಟರ್ ಅಂತ ಹೇಳ್ಬೋದು. ಪ್ರಾಜೆಕ್ಟರ್ ಅಲ್ಲಿ quad core C P U plus Mali G P U ಒಂದು ತಂತ್ರಜ್ಞಾನವನ್ನು ಕೂಡ ಬಳಸಿರುವಂಥದ್ದು. ಸೊ ಹಾಗೆ ಈ ಒಂದು ಪ್ರಾಜೆಕ್ಟರ್ ಅಲ್ಲಿ ಫೈವ್ ವ್ಯಾಟ್ನ ಒಂದು ಡಾಲ್ಬಿ ಸ್ಪೀಕರ್ ಕೂಡ ಇರುವಂಥದ್ದು. ಸೊ ಒಂದು ಲೆವೆಲ್ಗೆ ಒಂದು ಒಳ್ಳೆ ಕ್ವಾಲಿಟಿಯ ಸ್ಪೀಕರ್ ಕೂಡ ಹಾಕಿದ್ದಾರೆ. ನೀವು ಎಕ್ಸ್ಟ್ರಾ ಸ್ಪೀಕರ್ ಕನೆಕ್ಟ್ ಮಾಡದೇ ಇದ್ರೂ ಕೂಡ ಈ ಒಂದು ಸ್ಪೀಕರ್ ಇಂದ ನೀವು ನೋಡ್ಬೋದು. ಬಟ್ ಒಂದು ದೊಡ್ಡ ಇಂಚಸ್ ಅಲ್ಲಿ ಏನಾದರೂ ನೋಡ್ತೀನಿ ಅಂತ ಅಂದಾಗ ಸೊ ಒಂದು ಎಕ್ಸ್ಟ್ರಾ ಸ್ಪೀಕರ್ನ ನೀವು ಕನೆಕ್ಟ್ ಮಾಡಿಕೊಂಡ್ರೆ ಒಂದು ಹೋಮ್ ಥಿಯೇಟರ್ ಎಕ್ಸ್ಪೀರಿಯನ್ಸ್ನ ಕೂಡ ನೀವು ಮನೇಲಿ ಕೂಡ ಪಡ್ಕೋಬಹುದು. ಉಳಿದ ಆಪ್ಷನ್ಗಳನ್ನ ಇವಾಗ ಸ್ಕ್ರೀನ್ ಮೇಲೆ ಪ್ರಾಕ್ಟಿಕಲ್ ಆಗಿ ತಿಳ್ಕೊಂಬರೋಣ. ಈ ಒಂದು ಪ್ರಾಜೆಕ್ಟರ್ ಟೆಸ್ಟ್ ಮಾಡೋಕ್ಕೋಸ್ಕರ ಒನ್ ಟ್ವೆಂಟಿ ಇಂಚಸ್ ಅಲ್ಲಿ, ಸೊ ಗಮನಿಸಬಹುದು, ನಾನಿವಾಗ ಒನ್ ಟ್ವೆಂಟಿ ಇಂಚಸ್ ಅಲ್ಲಿ ಸ್ಕ್ರೀನ್ ನ ಪ್ಲೇ ಕೂಡ ಮಾಡಿದ್ದೀನಿ. ನೀವು ಅಪ್ ಟು ಇದನ್ನ ಒಂದು ನೂರ ಐವತ್ತು, ನೂರ ಎಂಬತ್ತು ಅಥವಾ ಇನ್ನೂರು ಇಂಚಸ್ಗಳವರೆಗೂ ದೊಡ್ಡದಾಗಿ ಮಾಡ್ಕೋಬಹುದು. ಬಟ್ ಕ್ವಾಲಿಟಿ ಇಂಚಸ್ ಅಂದ್ರೆ ಒಂದು ಸ್ಟ್ಯಾಂಡರ್ಡ್ ಕ್ವಾಲಿಟಿಯಲ್ಲಿ ನೋಡ್ತೀನಿ ಅಂತಂದ್ರೆ ಒಂದು hundred to one twenty inches ಅಲ್ಲಿ ನೋಡಿದ್ರೆ ನೀವು ಸಖತ್ತಾಗಿರುವಂಥ ಒಂದು ವಿಷನ್ ನೀವು ಮನೇಲಿ ಕೂಡ ಪಡ್ಕೋಬಹುದು. ನಾನಿವಾಗ ಪ್ರಾಕ್ಟಿಕಲ್ ಆಗಿ ಒನ್ ಟ್ವೆಂಟಿ ಇಂಚಸ್ ಅಲ್ಲಿ ಈ ಒಂದು ಪ್ರಾಜೆಕ್ಟ್ನ ನಿಮಗೆ ಟೆಸ್ಟ್ ಕೂಡ ಮಾಡ್ತಾ ಇದ್ದೀನಿ. ಬನ್ನಿ, ಈ ಒಂದು ಪ್ರಾಜೆಕ್ಟ್ನ ಆನ್ ಮಾಡಿದಾಗ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಫಾರ್ ಎಕ್ಸಾಂಪಲ್ ನೋಡ್ಕೋ ನೋಡ್ಕೋಬಹುದು, ನಾನು ಇವಾಗ ಆ ಪ್ರಾಜೆಕ್ಟ್ನ ಈ ರೀತಿಯಾಗಿ ಸೆಟ್ ಕೂಡ ಮಾಡ್ಕೊಂಡಿದ್ದೀನಿ. ಯಾವ ಜಸ್ಟ್ ಒಂದು ಪವರ್ ಕನೆಕ್ಷನ್ ಕೊಟ್ಟಿದ್ದು ಬಿಟ್ರೆ ಬೇರೆ ಯಾವುದೇ ತರಹದ ಎಕ್ಸ್ಟ್ರಾ ಕನೆಕ್ಷನ್ ಕೊಟ್ಟಿಲ್ಲ. ಗಮನಿಸ್ಬೋದು, ಈ ತರ ನಿಮಗೆ ಪ್ರೊಜೆಕ್ಟರ್ ಸೆಟಪ್ ಕೂಡ ಮಾಡಿರುವಂಥದ್ದು. ಸೊ ಆನ್ ಮಾಡಿದ ತಕ್ಷಣ ನಿಮಗೆ ಈ ತರ ಒಂದು ಮೆನು ಕೂಡ ಬರುತ್ತೆ. ಸೊ ಮೆನುವಲ್ಲಿ ಮೇಲ್ಗಡೆ ಬಂದ್ರೆ ಇದರಲ್ಲೂ ಕೂಡ ನಿಮಗೆ ನಿಮ್ಮ ಒಂದು ಸ್ಮಾರ್ಟ್ ಟಿವಿಯಲ್ಲಿ ಮೆನು ಯಾವ ತರ ಬರುತ್ತೋ ಅದೇ ಆಸ್ ಯೂಸಲ್ ಸೇಮ್ ಮೆನುವೇ ಬರೋ ಬರುವಂಥದ್ದು. ಮೇಲ್ಗಡೆ ಬಂದ್ರೆ ಹೋಮ್ ಆಗಿರಲಿ, ಆ್ಯಪ್ಸ್ ಆಗಿರಲಿ, ವಿಡಿಯೋ ಆಗಿರಲಿ, ಮ್ಯೂಸಿಕ್ ಆಗಿರಲಿ, ಮತ್ತೆ ಸೆಟ್ಟಿಂಗ್ಸ್ ಆಗಿರಲಿ, ಈ ತರದ ಸೆಟ್ಟಿಂಗ್ಸ್ಗಳು ಕೂಡ ಬರುವಂಥದ್ದು. ಸೊ ಹಾಗೆ ನೀವು ಹೋಮಿಗೆ ಬಂದರೆ ಹೋಮ್ ಆಪ್ಷನಲ್ಲಿ ನಿಮಗೆ ಯೂಟ್ಯೂಬ್ ಇದೆ, ನೆಟ್ಫ್ಲಿಕ್ಸ್ ಇದೆ, ಟಿಕ್ಟಾಕ್ ಅನ್ನೋ ಒಂದು ಇದು ಕೂಡ ಇರುವಂಥದ್ದು, ಮತ್ತು ಗ್ಯಾಲರಿ ಕೂಡ ಇದೆ, ಮತ್ತು ಫೈಲ್ ಮ್ಯಾನೇಜರ್ ಕೂಡ ಇರುವಂಥದ್ದು. ಸೊ ಹಾಗೆ ಫೈಲ್ ಮ್ಯಾನೇಜರ್ ಏನಕ್ಕಪ್ಪ ಅಂದರೆ ನೀವೇನಾದರೂ ನಿಮ್ಮ ಬಳಿ ಪೆನ್ ಡ್ರೈವ್ ಏನಾರು ಆಗಿರಲಿ ಅಥವಾ ಕಾರ್ಡ್ ರೀಡರ್ ಏನಾಗಿರಲಿ ಅಥವಾ ಮೆಮೊರಿ ಕಾರ್ಡ್ ಏನಾರು ಆಗಿರಲಿ, ಸೊ ಇದನ್ನು ಹಾಕೊಂಡು ಕೂಡ ನೀವು ಈ ಒಂದು ಆಪ್ಷನಲ್ಲಿ ಚೆಕ್ ಮಾಡಿಕೊಂಡ್ರೆ ನಿಮ್ಮ ಒಂದು ಫೋಟೋ ಆಗಿರಲಿ ಮತ್ತು ವಿಡಿಯೋ ಆಗಿರಲಿ, ಸೊ ಇಲ್ಲಿ ನೀವು ನೋಡ್ಕೋಬೋದು. ಹಾಗೆ ಇನ್ನು ಯೂಟ್ಯೂಬ್ ಆಗಿರಲಿ, ಸೊ ಹಾಗೆ ಗಮನಿಸ್ಬೋದು, ಸುಮಾರು ಆಪ್ಷನ್ಸ್ ಕೂಡ ಇರುವಂಥದ್ದು. ಹಾಗೆ ಇನ್ನು ಆ್ಯಪ್ಸ್ನ ವಿಚಾರಕ್ಕೆ ಬಂದರೆ ಇದರಲ್ಲೂ ಕೂಡ ಸುಮಾರು ಆಪ್ಷನ್ಸ್ ಕೂಡ ಇರುವಂಥದ್ದು. ಅಂದರೆ ಪ್ಲೇಸ್ಟೋರ್ ಕೂಡ ಇರುವಂಥದ್ದು, ನಿಮಗೆ ಯಾವ್ದು ಬೇಕೋ ಆ ಒಂದು ಆ್ಯಪ್ನ ಡೌನ್ಲೋಡ್ ಮಾಡಿ ಕೂಡ ನೀವು ಇದರಲ್ಲಿ ಇಟ್ಕೋಬೋದು. ಹಾಗೆ ಜಿಯೋ ಸಿನಿಮಾ ಕೂಡ ಇರುವಂಥದ್ದು, ಇನ್ಬಿಲ್ಟ್ ಆಗಿ ಜಿಯೋ ಸಿನಿಮಾ ಕೂಡ ಇದರಲ್ಲಿ ಇರುವಂಥದ್ದು. ಸುಮಾರು ಜನ ಕೇಳ್ತಿದ್ರಿ, ಸರ್ ನಮಗೆ I P L ನೋಡೋಕ್ಕೆ, ಕ್ರಿಕೆಟ್ ನೋಡೋಕ್ಕೆ ಜಿಯೋ ಸಿನಿಮಾ ವರ್ಕ್ ಆಗಬೇಕು ಅಂತ. ಸೆಟ್ಟಿಂಗ್ನ ವಿಚಾರಕ್ಕೆ ಬಂದರೆ ಸೊ ಇದರಲ್ಲಿ ಫುಲ್ಲಿ ಆಂಡ್ರಾಯ್ಡ್ ಪ್ರಾಜೆಕ್ಟ್ ಇರೋದ್ರಿಂದ ವೈಫೈ ಇರುವಂಥದ್ದು, ಬ್ಲೂಟೂತ್ ಇರುವಂಥದ್ದು, ಸೊ ಕಣ್ ತುಂಬಾನೇ ಆಪ್ಷನ್ಸ್ಗಳಿರುವಂಥದ್ದು. ಮೊದಲಿಗೆ ಆಪ್ ವೈಫೈ ಆಪ್ಷನಿಗೆ ಬಂದರೆ ಸೊ ನಿಮ್ಮ ಮನೇಲಿ ಫೈಬರ್ ಕನೆಕ್ಷನ್ ಇದ್ದರೆ ನೀವು ಇದಕ್ಕೆ ಡೈರೆಕ್ಟ್ ಆಗಿ ಅಂದರೆ ವೈರ್ಲೆಸ್ ಮುಖಾಂತರ ಕೂಡ ವೈಫೈ ಮೂಲಕ ಕನೆಕ್ಟ್ ಕೂಡ ಮಾಡ್ಕೋಬೋದು. ಹಾಗೆ ನಿಮ್ಮ ಹತ್ರ ವೈಫೈ ಇಲ್ಲ ಅಂದರೂ ಕೂಡ ನಿಮ್ಮ ಮೊಬೈಲ್ ಹಾಟ್ಸ್ಪಾಟಿಂದನೂ ಕೂಡ ಇದನ್ನು ಕನೆಕ್ಟ್ ಮಾಡಿಕೊಂಡು ಇದರಲ್ಲಿರುವಂಥ ಓ ಟಿ ಟಿ ಅಪ್ಲಿಕೇಶನ್ಸ್ ಕೂಡ ಆರಾಮಾಗಿ ನೋಡ್ಬೋದು. ಅಂದರೆ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಈ ಥರದ ಕೆಲವೊಂದಿಷ್ಟು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನು ಕೂಡ ನೋಡ್ಕೋಬೋದು. ಹಾಗೆ ಬ್ಲೂಟೂತ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಟೂ ಇರುವಂಥದ್ದು. ಸೊ ಇದು ನೀವು ವೈರ್ಲೆಸ್ ಮುಖಾಂತರ ಕನೆಕ್ಟ್ ಮಾಡ್ಕೋಬೋದು. ಅಂದರೆ ಇದರಲ್ಲಿ ಬ್ಲೂಟೂತ್ ಇನ್ಬಿಲ್ಟ್ ಆಪ್ಷನ್ ಇರೋದ್ರಿಂದ ನಿಮ್ಮ ಮನೆಯ sound bar, sound box, so ಅದಕ್ಕೆ ನೀವು ವೈರ್ಲೆಸ್ ಮುಖಾಂತರ ಕನೆಕ್ಟ್ ಕೂಡ ಮಾಡ್ಕೋಬೋದು.
ಇನ್ನು ಸಿಗ್ನಲ್ ಸೋರ್ಸ್ ಅಂತೂ ಕೂಡ ಇರುವಂಥದ್ದು. ಅಂದರೆ ನೀವು ಇದಕ್ಕೆ ಡಿ ಟಿ ಎಚ್ ಕೂಡ ಕನೆಕ್ಷನ್ ಮಾಡ್ಬೋದು. ಅಂದರೆ ಫಾರ್ ಎಕ್ಸಾಂಪಲ್ ನಾನು ತೋರಿಸ್ತೀನಿ ಇವಾಗ ಡಿ ಟಿ ಎಚ್ ಯಾವ ಥರ ಕನೆಕ್ಟ್ ಮಾಡಬೇಕು ಅಂತಂದರೆ ಇಲ್ಲಿ ಗಮನಿಸ್ಬೋದು, ನನ್ನ ಹತ್ರ ಒಂದು ಜಿಯೋ ಸೆಟಪ್ ಬಾಕ್ಸ್ ಕೂಡ ಇರುವಂಥದ್ದು. ಜಿಯೋ ಸೆಟಪ್ ಬಾಕ್ಸಿಂದ ಒಂದು H D M I cable ನೀವು ಕನೆಕ್ಟ್ ಮಾಡಿಕೊಂಡು, ಸುಮಾರು ಜನ ಕೇಳ್ತಿದ್ರಿ ಟಿ ವಿ ಯಾವ ಥರ ಕನೆಕ್ಷನ್ ಮಾಡಬೇಕು ಅಂತ. So projector H D M ಐಗೆ ನೀವು ಹಾಕೋಬೇಕಾಗ್ತದೆ. ಸೊ ಗಮನಿಸ್ಬೋದು, ನಾನಿವಾಗ ಜಿಯೋ ಸೆಟಪ್ ಬಾಕ್ಸ್ನ ಕನೆಕ್ಟ್ ಕೂಡ ಮಾಡಿದ್ದೀನಿ. ಈಗ ಸಿಗ್ನಲ್ ಸೋರ್ಸ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನಿಮಗೆ ಜಿಯೋ ಸೆಟಪ್ ಬಾಕ್ಸ್ ಆನ್ ಆಗುವಂಥದ್ದು. ಅಂದರೆ ನಿಮ್ಮ ಮನೇಲಿರುವಂಥ ಟಿ ವಿಯನ್ನು ಕನೆಕ್ಷನ್ ಮಾಡ್ತೀರಲ್ಲ, ಅದು ಆನ್ ಆಗುತ್ತೆ. ಆವಾಗ ನೀವು ಯಾವ್ದು ಬೇಕಾದರೂ ಚಾನಲ್ನ ಓಪನ್ ಮಾಡ್ಬೋದು. ಜಿಯೋ ಸೆಟಪ್ ಬಾಕ್ಸ್ನ ಓಪನ್ ಮಾಡ್ತಿದ್ದಾಗೆ ಸುಮಾರು ಜನ ಕೇಳ್ತಾ ಇದ್ರು, ಸರ್ ನಮಗೆ ಟಿ ವಿ ಚಾನಲ್ಸ್ಗಳನ್ನ ತೋರಿಸಿ ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ನಾನು ಟಿ ವಿ ಚಾನಲ್ಸ್ಗಳನ್ನು ಕೂಡ ತೋರಿಸ್ತಾ ಇದ್ದೀನಿ. ಗಮನಿಸ್ಬೋದು, ಕಲರ್ಸ್ ಎಚ್ ಡಿ ಅಂತ. ನಾನಿವಾಗ ಡೈರೆಕ್ಟ್ ಆಗಿ ನಿಮಗೆ ಟಿ ವಿ ಚಾನಲ್ಗಳನ್ನ ಆನ್ ಮಾಡಿದ್ದೀನಿ. ಹಾಗೆ ನಮ್ಮ ಕನ್ನಡ ಚಾನಲ್ಸ್ಗಳನ್ನು ಕೂಡ ತೋರಿಸ್ತೀನಿ. ನಾನೀಗ ಉದಯ ಟಿ ವಿನೂ ಕೂಡ ನಾನು ಪ್ಲೇ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಉದಯ ಟಿವಿ ಕೂಡ ಸೀರಿಯಲ್ ಕೂಡ ಪ್ಲೇ ಆಗಿರುವಂಥದ್ದು. ಹಾಗೆ ಕ್ವಾಲಿಟಿ ಗಮನಿಸ್ಬೋದು. ಸೊ ನೀವು ಮುಂದೆ ಬಂದರೂ ಕೂಡ ಎಷ್ಟೊಂದು ಕ್ವಾಲಿಟಿ ಆಗಿರುವಂಥದ್ದು, ಎಷ್ಟೊಂದು ಬ್ರೈಟ್ನೆಸ್ ಆಗಿರುವಂಥದ್ದು. ಸೊ ಅಂದರೆ ನಿಮ್ಮ ಬಜೆಟ್ ಏನಾದರೂ ಒಂದು ಕಡಿಮೆ ಬಜೆಟಲ್ಲಿ ಹನ್ನೊಂದು ಸಾವಿರ ರೂಪಾಯಿಗೆ ಏನಾದರೂ ಆ ಒಂದು ಪ್ರೊಜೆಕ್ಟ್ನ ತೊಗೊಳ್ಬೇಕು, ಮತ್ತು ನಾವು ದೊಡ್ಡ ಇಂಚಸ್ಸಲ್ಲಿ ನೀವು ಏನಾದ್ರು ಟಿವಿ ತೊಗೊಳಕ್ಕೆ ಹೋಗ್ತೀನಿ ಅಂದರೆ ಒಂದು ಹಂಡ್ರೆಡ್ ಇಂಚಸ್ಸು ಮೂರು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಬೇಕಾಗ್ತದೆ. ಬಟ್ ಅಷ್ಟೊಂದು ಬಜೆಟ್ ಯಾರನ್ನೂ ಕೂಡ ಇರಲ್ಲ. ಅಂಥವ್ರು ಒಂದು ಹನ್ನೊಂದು ಸಾವಿರ ರೂಪಾಯಿ ರೇಂಜಲ್ಲಿ ಒನ್ ಟ್ವೆಂಟಿ ಇಂಚಸ್ಸಲ್ಲಿ ನೀವು ಪ್ಲೇ ಮಾಡ್ಕೊಂಡು ಥಿಯೇಟರ್ ಎಕ್ಸ್ಪೀರಿಯನ್ಸ್ನ ನೀವು ಆರಾಮಾಗಿ ಮನೇಲಿ ಕೂಡ ಪಡ್ಕೋಬೋದು. ನಾನಿವಾಗ ಸೀರಿಯಲ್ ಕೂಡ ಪ್ಲೇ ಮಾಡಿ ತೋರಿಸ್ತಾ ಇದ್ದೀನಿ, ಉದಯ ಟಿವಿ ಕೂಡ ಬರ್ತಾ ಇರುವಂಥದ್ದು. ಸೊ ಹಾಗೆ ಸುಮಾರು ನೀವು ಯಾವ್ದು ಬೇಕೋ ಆ ಚಾನಲ್ ಅನ್ನು ಕೂಡ ನೀವು ಅಂದ್ರೆ ಡಿ ಟಿ ಎಚ್ ಕನೆಕ್ಷನ್ ಮಾಡ್ಕೊಂಡು ನಿಮ್ಮ ಟಿವಿಯಲ್ಲಿ ಬರೋ ತರ ಎಲ್ಲ ಚಾನಲ್ಸ್ಗಳನ್ನು ಕೂಡ ಇದರಲ್ಲಿ ನೀವು ಪ್ಲೇ ಕೂಡ ಮಾಡ್ಕೋಬಹುದು. ಲ್ಯಾಂಗ್ವೇಜ್ ಸೆಟ್ಟಿಂಗ್ಸ್ ಕೂಡ ಇರುವಂತದ್ದು. ಸೊ ಲ್ಯಾಂಗ್ವೇಜ್ ಸೆಟ್ಟಿಂಗ್ ಆದ ನಂತರ ನಿಮಗೆ ಸೆಟ್ಟಿಂಗ್ಸ್ ಆಪ್ಷನ್ ಬಂದ್ಬಿಡೋಣ. ಸೆಟ್ಟಿಂಗ್ ಆಪ್ಷನ್ ಅಲ್ಲಿ ಗಮನಿಸಬಹುದು, ನೆಟ್ವರ್ಕ್ ಅಂಡ್ ಇಂಟರ್ನೆಟ್ ಸೆಟ್ಟಿಂಗ್ಸ್ ನಾನು ಅವಾಗಲೇ ಹೇಳಿದ್ದೀನಿ. ಬ್ಲೂಟೂತ್ ಸೆಟ್ಟಿಂಗ್ ಆಗಲಿ, ವೈಫೈ ಸೆಟ್ಟಿಂಗ್ ಆಗಿರಲಿ, ಸಿಗ್ನಲ್ ಸೋರ್ಸ್ ಆಗಿರಲಿ, ಪ್ರತಿಯೊಂದೂ ಕೂಡ ಬರುತ್ತೆ. ಇನ್ನು ಫೋರ್ ಡಿ ಕೀಸ್ಟೋನ್ ಕೂಡ ಇರುವಂತದ್ದು. ಫೋರ್ ಡಿ ಕೀಸ್ಟೋನ್ ನಿಮಗೆ ಯಾವ ರೀತಿಯಾಗಿ ಯೂಸ್ ಆಗ್ತದೆ ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಏನಾದರೂ ನೀವು ತಗೊಂಡು ಹೋಗಿರ್ತೀರಾ, ಸೊ ಅವಾಗ ಗೋಡೆಗೆ ತಕ್ಕಂತೆ ಇದು ಬ್ಯಾಲೆನ್ಸ್ ಇರಲಿಲ್ಲ ಅಂತಂದ್ರೆ, ಈ ಒಂದು ಪ್ರಾಜೆಕ್ಟ್ ನಿಮಗೆ ಬ್ಯಾಲೆನ್ಸ್ ಇರಲಿಲ್ಲ ಅಂತಂದ್ರೆ ಆಗ್ಬೋದು, ಕಾರ್ನರ್ ಟು ಕಾರ್ನರ್ ನಿಮಗೆ ಸರಿಯಾದ ರೀತಿ ಇರಲಿಲ್ಲ ಅಂತಂದ್ರೆ ನೀವು ಇಲ್ಲಿ ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು. ಇನ್ನು ಆ ಕಡೆ ಬಂದ್ರೆ ಆ ಕಡೆ ಕಡಿಮೆ ಇದ್ರೆ ಗಮನಿಸ್ಬೋದು, ನೀವು ಕಡಿಮೆ ಕೂಡ ಮಾಡ್ಕೋಬಹುದು, ಹಾಗೆ ಜಾಸ್ತಿ ಕೂಡ ಈ ತರ ಮಾಡ್ಕೋಬಹುದು. ಅಂದ್ರೆ ಕಾರ್ನರ್ ಅಲ್ಲಿ ನೀವು ಬ್ಯಾಲೆನ್ಸ್ ರೀತಿಯಾಗಿ ನೀವು ಈ ತರ ಇಟ್ಕೊಳ್ಬೋದು. ಸೊ ಇನ್ನು ಅದಾದ ನಂತರ ಇನ್ನು ಸ್ಕ್ರೀನ್ ಝೂಮಿಂಗ್ ಕೂಡ ಇರುವಂಥದ್ದು. ಅಂದ್ರೆ ಇದನ್ನ ನೀವೇನಾದ್ರೂ ಕಡಿಮೆ ಬೇಕು ಅಂತಂದ್ರೆ, ನನಗೆ ನೂರ ಇಪ್ಪತ್ತು ಇಂಚಸ್ ಬೇಡ ಸರ್, ನನಗೆ ಒಂದು ಐವತ್ತು ಇಂಚಸ್ ಬೇಕು, ಮತ್ತೆ ಅರವತ್ತು ಇಂಚಸ್ ಬೇಕು, ಮತ್ತೆ ಎಪ್ಪತ್ತು ಇಂಚಸ್ ಬೇಕು, ನೂರು ಇಂಚಸ್ ಬೇಕು ಅಂತಂದ್ರೆ ನಿಮಗೆ ಎಷ್ಟು ಇಂಚಸ್ ಕಡಿಮೆ ಬೇಕೋ ಅಷ್ಟು ಇಂಚಸ್ನ ಕಡಿಮೆ ಕೂಡ ಮಾಡ್ಕೋಬಹುದು, ಅಷ್ಟು ಇಂಚಸ್ನ ಜಾಸ್ತಿ ಕೂಡ ಮಾಡ್ಕೋಬಹುದು. ನಾನಿವಾಗ ಒಂದು ಯೂಟ್ಯೂಬ್ ಅಲ್ಲಿ ಒಂದು ವಿಡಿಯೋ ಕೂಡ ನಾನು ಇವಾಗ ಪ್ಲೇ ಮಾಡಿ ಕೂಡ ತೋರಿಸ್ತಾ ಇರುವಂಥದ್ದು. ಈ ಒಂದು ಬಜೆಟ್ ರೇಂಜ್ಗೆ ಎಷ್ಟು ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ ಗಮನಿಸಬಹುದು. ಸೊ ಹಾಗೆ ಈ ಒಂದು ಪ್ರೊಜೆಕ್ಟರ್ ನಿಮಗೆ ಯೂಟ್ಯೂಬ್ ಫೋರ್ ಕೆ ಅಲ್ಲಿ ಪ್ಲೇ ಆಗುವಂಥದ್ದು. ಯಾವುದೇ ಒಂದು ಪ್ರೊಜೆಕ್ಟರ್ ಅಂದ್ರೆ under twenty twenty five thousand rupees ಅಲ್ಲಿ ಯಾವುದೇ ಒಂದು ಪ್ರೊಜೆಕ್ಟರ್ನ ನೀವು ಪ್ಲೇ ಮಾಡಿ ತೋರಿಸಿದ್ರೆ ಒನ್ ಜೀರೋ ಏಟ್ ಜೀರೋ ಬಂದ್ರೆ, ಇದರಲ್ಲಿ ನೀವು ಯೂಟ್ಯೂಬ್ ಪ್ಲೇ ಮಾಡಿದ್ರೆ ಟೂ ಒನ್ ಸಿಕ್ಸ್ ಜೀರೋ ಅಲ್ಲಿ ಪ್ಲೇ ಆಗುತ್ತೆ. ಅಂದ್ರೆ ಯೂಟ್ಯೂಬ್ ಅಲ್ಲಿ ನಿಮಗೆ ಫೋರ್ ಕೆ ಅಲ್ಲಿ ನಿಮಗೆ ಪ್ಲೇ ಆಗುವಂಥದ್ದು. Because ನಾನು ಇವಾಗ ನೋಡ್ಬೋದು, ಗಮನಿಸ್ಬೋದು, ಯಾವುದೇ ತರದ ಎಕ್ಸ್ಟ್ರಾ ಯಾವುದೇ ತರದ ಫೈರ್ ಸ್ಟಿಕ್ ಹಾಕಿಲ್ಲ, ಹಾಗೆ ಯಾವುದೇ ತರಹದ ಎಕ್ಸ್ಟ್ರಾ ಅಂದ್ರೆ ಒಂದು ರಿಸೀವರ್ನು ಕೂಡ ನಾನು ಇದರಲ್ಲಿ ಬಳಸಿಲ್ಲ. ಜಸ್ಟ್ ಒಂದು ಪವರ್ ಕೇಬಲ್ ಕನೆಕ್ಷನ್ ಕೊಟ್ಟಿದ್ದೀನಿ. ನಾನು ಇವಾಗ ಯೂಟ್ಯೂಬ್ನ ಓಪನ್ ಮಾಡಿದ್ದೀನಿ, ಹಾಗೆ ರೆಸಲ್ಯೂಷನ್ ಕೂಡ ನಾನು ಇವಾಗ ಚೆಕ್ ಮಾಡ್ತೀನಿ. ಸೊ ಗಮನಿಸ್ಬೋದು, ಇಲ್ಲಿ ಗಮನಿಸಬಹುದು two one six zero pixels ಅಲ್ಲಿ ನಿಮಗೆ ಪ್ಲೇ ಆಗ್ತಿರುವಂತದ್ದು. ಸೊ ಬೇರೆ ಯಾವುದೇ ಪ್ರೊಜೆಕ್ಟರ್ ಗಮನಿಸಿದ್ರು ನಿಮಗೆ ಒನ್ ಜೀರೋ ಏಟ್ ಜೀರೋ ಅಂದ್ರೆ one zero eight zero pixels ಅಲ್ಲಿ ಪ್ಲೇ ಆದ್ರೆ ಇದು ನಿಮಗೆ ಟೂ ಒನ್ ಸಿಕ್ಸ್ ಜೀರೋ ಅಲ್ಲಿ ಪ್ಲೇ ಆಗುತ್ತೆ. ಸೊ ಅದೇ ತರನೇ ಇಂಟರ್ನೆಟ್ ಕೂಡ ನಿಮ್ದು ಫಾಸ್ಟ್ ಆಗಿರಬೇಕು. So one zero eight zero ಮತ್ತೆ ಇದು ಟ್ರೂ ಫೋರ್ ಕೆ ಯೂಟ್ಯೂಬ್ ಅಲ್ಲಿ ನಿಮಗೆ ಪ್ಲೇ ಆಗುವಂಥದ್ದು ಗಮನಿಸಬಹುದು. ಹಾಗೆ ಇದ್ರ ಪಿಕ್ಚರ್ ಕ್ವಾಲಿಟಿ ಆಗಿರುವಂಥದ್ದು, ಹಾಗೆ ಕಲರ್ ಪ್ರೊಡಕ್ಷನ್ ಆಗಿರುವಂಥದ್ದು, ಮತ್ತೆ ಬ್ರೈಟ್ನೆಸ್ ನ ವಿಚಾರಕ್ಕಾಗಿರ್ಬೋದು, ಮತ್ತೆ ಶಾರ್ಪ್ನೆಸ್ ನ ವಿಚಾರಕ್ಕೆ ಬಂದ್ರೆ one of the best projector ಅಂತ ಹೇಳ್ಬೋದು ಈ ಒಂದು ಬೆಲೆಗೆ. ಹಾಗೆ ಈ ಒಂದು ಡಾರ್ಕ್ ರೂಮ್ ಅಲ್ಲಿ ನೋಡಿದ್ರೆ ಒಂಥರ ಸಖತ್ ಒಂದು ಮಜಾ ಕೊಡುತ್ತೆ ಅಂತ ಹೇಳ್ಬೋದು. ಅಂದ್ರೆ ಸೇಮ್ ಥಿಯೇಟರ್ ತರ ಫೀಲ್ ಆಗುತ್ತೆ. ಸೊ ಹಾಗೆ ಏನಾದರೂ ನೀವು ಲೈಟ್ ಬೆಳಕಲ್ಲಿ ಏನಾದ್ರು ನೋಡ್ಬೇಕು ಸರ್ ಅಂತಂದ್ರೆ ಈ ಒಂದು ಸ್ಕ್ರೀನ್ ನ ನೀವು ಕಡಿಮೆ ಕೂಡ ಮಾಡ್ಕೋಬಹುದು. ಅಂತಂದ್ರೆ ಒಂದು ಅರೌಂಡ್ ಒಂದು ಎಂಬತ್ತು ಇಂಚಸ್ ಅಲ್ಲಿ ನೋಡಿದ್ರೆ ನೀವು ಲೈಟ್ ಬೆಳಕಲ್ಲೂ ಕೂಡ ನೋಡ್ಬೋದು. ಅದನ್ನು ಕೂಡ ನಾನು ಟೆಸ್ಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರಾಜೆಕ್ಟ್ ನ ಅರೌಂಡ್ ಒಂದು ಆ ಗೋಡೆಯಿಂದ ಒಂದು ಐದು ಫೀಟ್ ದೂರದಲ್ಲಿ ಇಟ್ಕೊಂಡಿದ್ದೀನಿ, ಗಮನಿಸಬಹುದು. ಕಂಪ್ಲೀಟ್ಲಿ ಲೈಟ್ ನ ಆನ್ ಮಾಡ್ಕೊಂಡಿದ್ದೀನಿ. ಸೊ ಕ್ವಾಲಿಟಿ ನೋಡ್ಬೋದು. ಅರೌಂಡ್ ಒಂದು ಎಂಬತ್ತು ಇಂಚಸ್ ನಾನು ತೋರಿಸ್ತಾ ಇರುವಂತದ್ದು ಈಗ ಎಂಬತ್ತು ಇಂಚಸ್ ಅಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ಲಿ ಲೈಟ್ ಆನ್ ಮಾಡ್ಕೊಂಡ್ರು ನಿಮಗೆ ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತಾನೂ ಕೂಡ ಗಮನಿಸಬಹುದು. ಅಂದ್ರೆ ನೀವೇನಾದ್ರೂ ಲೈಟ್ ಬೆಳಕಲ್ಲಿ ನೋಡ್ತೀನಿ ಅಂದ್ರೆ ಒಂದು ಎಂಬತ್ತು ಇಂಚಸ್ ಅಲ್ಲೂ ನೋಡಿದ್ರು ಕೂಡ ಕಾಣಿಸುತ್ತೆ. ಹಾಗೆ ನೀವು ಲೈಟ್ ನ ಆಫ್ ಮಾಡ್ಕೊಂಡು ನೋಡ್ತೀನಿ ಅಂದ್ರೆ ಅರೌಂಡ್ ಒನ್ ಫಿಫ್ಟಿ ಇಂಚಸ್ಗಳು ಕೂಡ ನೀವು ದೊಡ್ಡದಾಗಿ ಕೂಡ ಮಾಡ್ಕೊಂಡು ಕೂಡ ನೋಡ್ಕೋಬಹುದು. ಸಾಮಾನ್ಯವಾಗಿ ಸುಮಾರು ಜನ ಕೇಳ್ತಿರ್ತಾರೆ, ಸೊ ನಮಗೆ ಲೈಟ್ ಬೆಳಕಲ್ಲೂ ಕೂಡ ಸಹ ನೋಡ್ಬೇಕು ಅಂತಂದ್ರೆ ಒಂದು ಎಂಬತ್ತು ಇಂಚಸ್ ಅಲ್ಲಿ ನೋಡ್ಕೊಂಡ್ರೆ ನೋಡ್ಬೋದು ನೀವು ಕ್ವಾಲಿಟಿ ಯಾವ ತರ ಬರ್ತಾ ಇದೆ ಅಂತ. ಈ ತರ ಒಂದು ಕ್ವಾಲಿಟಿ ನಿಮ್ಗೆ ಬರುವಂತದ್ದು. ಒಂದು ಪ್ರೊಜೆಕ್ಟರ್ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. All over Karnataka delivery facility ಕೂಡ ಇರುವಂತದ್ದು. ಹಾಗೆ ನೀವೇನಾದ್ರೂ ಡೈರೆಕ್ಟ್ ಆಗಿ ಬಂದು ಪ್ರಾಕ್ಟಿಕಲ್ ಆಗಿ ನೋಡಿ ತಗೊಳ್ತೀನಿ ಅಂತಂದ್ರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂತದ್ದು. ಮೈಸೂರಲ್ಲಿ ಮಂಡಿ ಮೊಹಲ್ಲಾ ಕಬೀರ್ ರೋಡ್ ಪಕ್ಕದಲ್ಲಿ ನಿಮಗೆ ಶ್ರೀ ಟಾಕೀಸು, ಅದರ ಪಕ್ಕದಲ್ಲಿ ನಮ್ಮ Laksha Enterprises ಡೈರೆಕ್ಟ್ ಆಗಿ ಬಂದು ಕೂಡ ನೀವು ಇದನ್ನ ಪರ್ಚೇಸ್ ಕೂಡ ಮಾಡ್ಕೋಬಹುದು. ಸೊ ಇಲ್ಲ ಸರ್ ನನಗೆ ತುಂಬಾ ದೂರ ಆಗ್ತದೆ, ನಾವು ತುಂಬಾ ದೂರದಲ್ಲಿರೋದಿದ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ನಮ್ಮ ಹತ್ರ ಇರುವಂತದ್ದು.